ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you are doing well. ಮತ್ತೊಮ್ಮೆ ಅಕ್ಷರ ಅಕಾಡೆಮಿಗೆ ಸ್ವಾಗತ. PDO SDAA preparation 2023 video number 10 ಇದು. 100 ವಿಡಿಯೋಗಳ ಸರಣಿಯ 10ನೇ ವಿಡಿಯೋ. ಹಿಂದಿನ ಎಲ್ಲ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅಥವಾ ನಮ್ಮ ಪ್ಲೇಲಿಸ್ಟ್ನಲ್ಲಿ ಎಲ್ಲ ವಿಡಿಯೋಗಳು ಸಿಗುತ್ತೆ, ಅಲ್ಲಿ ನೋಡ್ಬೋದು ನೀವು. ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ಬೆಳವಣಿಗೆಗೆ ಮತ್ತು ಇದಕ್ಕೆ ಕಾರಣವಾದಂತಹ ಕಾಯ್ದೆಗಳು ಯಾವ್ಯಾವು, ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಮೊದಲಿಗೆ ಬ್ರಿಟಿಷರಿಂದ ಮೈಸೂರು ಸಂಸ್ಥಾನದಲ್ಲಿ ಆಡಳಿತ ವಿಕೇಂದ್ರೀಕರಣ 1884ರಲ್ಲಿ. ನಮ್ಮ ಮೈಸೂರು ಅಂದರೆ ಕರ್ನಾಟಕನ ಆವಾಗ ಮೈಸೂರು ಅಂತ ಕರಿತಿದ್ವಲ್ಲ, ಮೈಸೂರಿನಲ್ಲಿ ಮೊದಲ ಬಾರಿಗೆ ಆಡಳಿತ ವಿಕೇಂದ್ರೀಕರಣ ಆಗಿದ್ದು 1884ರಲ್ಲಿ. ಮೈಸೂರು ಸಂಸ್ಥಾನದಲ್ಲಿ 1884ರಲ್ಲಿ ಮೊದಲ ಬಾರಿಗೆ ಆಡಳಿತಾತ್ಮಕ ವಿಕೇಂದ್ರೀಕರಣ ವ್ಯವಸ್ಥೆಯನ್ನು ಜಾರಿಗೆ ತರಲಾಯಿತು. ಜಿಲ್ಲಾ ಮಟ್ಟದಲ್ಲಿ ಆಡಳಿತ ಸುಗಮ ನಿರ್ವಹಣೆಗೆ ಲೋಕಲ್ ಫಂಡ್ ಸಮಿತಿ ಅಸ್ತಿತ್ವಕ್ಕೆ ಬಂತು. ತುಂಬ ಜನ ಇದರಲ್ಲಿ ಕನ್ಫ್ಯೂಸ್ ಮಾಡ್ಕೋತಿದ್ದೀರಾ ನೋಡಿ, ಕ್ಲಾರಿಫೈ ಮಾಡ್ತೀನಿ ಲೋಕಲ್ ಫಂಡ್ ಸಮಿತಿ ಬಗ್ಗೆ. ಲೋಕಲ್ ಫಂಡ್ ಪರಿಕಲ್ಪನೆ ಸ್ಟಾರ್ಟ್ ಆಗಿದ್ದು 1862, ಸಮಿತಿ ಆರಂಭ ಆಗಿದ್ದು 1874. ಅದನ್ನು ಬ್ರಿಟಿಷ್ ಅವರು ಮೈಸೂರಿನಲ್ಲಿ ತಂದಿದ್ದು 84ರಲ್ಲಿ. ಕನ್ಫ್ಯೂಸ್ ಆಗಬೇಡಿ ಇದನ್ನು. ಸಾಮಾನ್ಯವಾಗಿ ಈ ಲೋಕಲ್ ಫಂಡ್ ಸಮಿತಿ ವರ್ಷಕ್ಕೆ 2 ಬಾರಿ ಸಭೆಯನ್ನು ಸೇರ್ತಾ ಇತ್ತು. ವರ್ಷಕ್ಕೆ 2 ಬಾರಿ. ಲೋಕಲ್ ಫಂಡ್ ಸಮಿತಿಯ ಅಧ್ಯಕ್ಷರು ಯಾರಾಗ್ತಿದ್ರು ಅಂದರೆ ಜಿಲ್ಲಾಧಿಕಾರಿಗಳು. ನೆನ್ಪಿಟ್ಕೊಳ್ಳಿ ಇವೆರಡು ಕೂಡ. ಲೋಕಲ್ ಫಂಡ್ ಸಮಿತಿ ವರ್ಷಕ್ಕೆ 2 ಬಾರಿ ಸಭೆ ಸೇರ್ತಿತ್ತು. ಇದರ ಅಧ್ಯಕ್ಷರು ಯಾರಾಗ್ತಿದ್ರು? ಜಿಲ್ಲಾಧಿಕಾರಿಗಳಾಗ್ತಿದ್ರು. ಮೈಸೂರಿನಲ್ಲಿ ಬ್ರಿಟಿಷರು ಮೊದಲ ಬಾರಿಗೆ ಲೋಕಲ್ ಫಂಡ್ ಸಮಿತಿಯನ್ನು ಯಾವಾಗ ತರ್ತಾರೆ ಅಂದರೆ 1884ರಲ್ಲಿ. ಲೋಕಲ್ ಫಂಡ್ ಸಮಿತಿಗೆ ಒಂದು ಅಧಿಕಾರ ಇರುತ್ತೆ. 1,000 ರು ಮೊತ್ತದವರೆಗಿನ ಕಾಮಗಾರಿಗಳಿಗೆ ಈ ಸಮಿತಿ ಅನುಮೋದನೆಯನ್ನು ನೀಡ್ಬೋದಾಗಿತ್ತು. ಸೊ ಸಿಂಪಲ್ ಆಗಿ ಕ್ಲಾರಿಫೈ ಆಗಿದೆ ಅಂತ ಅನ್ಕೋತೀನಿ. ಮೊದಲ ಬಾರಿಗೆ ಮೈಸೂರಿನಲ್ಲಿ ಆಡಳಿತ ವಿಕೇಂದ್ರೀಕರಣ ಆಗಿದ್ದು 1884ರಲ್ಲಿ. ಬ್ರಿಟಿಷ್ ಅವರು 1884ರಲ್ಲಿ ಲೋಕಲ್ ಫಂಡ್ ಸಮಿತಿಯನ್ನು ಮೈಸೂರಿನಲ್ಲಿ ಪರಿಚಯ ಮಾಡ್ತಾರೆ. ಈ ಸಮಿತಿ ವರ್ಷಕ್ಕೆ 2 ಬಾರಿ ಸಭೆ ಸೇರುತ್ತೆ. ಇದರ ಅಧ್ಯಕ್ಷರು ಜಿಲ್ಲಾಧಿಕಾರಿಗಳು. ಈ ಸಮಿತಿ 1,000 ರೂಪಾಯಿವರೆಗಿನ ಕಾಮಗಾರಿಗಳಿಗೆ ಅನುಮೋದನೆ ನೀಡ್ಬೋದಾಗಿರುತ್ತೆ. ಇದೊಂದು ಪಾಯಿಂಟ್ ನೋಡ್ಕೊಳ್ಳಿ. 1884ರಲ್ಲಿ ಲೋಕಲ್ ಫಂಡ್ ಸಮಿತಿ ಮೈಸೂರು ಸಂಸ್ಥಾನದಲ್ಲಿ ಮೊದಲ ಬಾರಿಗೆ ಆಡಳಿತ ವಿಕೇಂದ್ರೀಕರಣ ವ್ಯವಸ್ಥೆಯನ್ನು ಜಾರಿಗೆ ತರುತ್ತೆ. ನೋಡ್ಕೊಳ್ಳಿ ಇದೊಂದು ಪಾಯಿಂಟ್. ಆ್ಯಂಡ್ ಇಲ್ಲಿ 3 ಪ್ರಮುಖ ಕಾಯ್ದೆಗಳು ಬರುತ್ತೆ.
ಮೂರು ಕಾಯ್ದೆಗಳು ಬರುತ್ತೆ. ಮೊದಲಿಗೆ the Mysore Local Board Regulation Act 1902. ಎರಡನೇದು ಲೋಕಲ್ ಸೆಲ್ಫ್ ಗೌರ್ನಮೆಂಟ್ ಕಮಿಟಿ. ಇಲ್ಲಿ ಎರಡು ಕಮಿಟಿ ಬರುತ್ತೆ, ಸಬ್ ಕಮಿಟಿ. ಒಂದು ಕಾಂತರಾಜ್ ಅರಸು ಅವರ ಅಧ್ಯಕ್ಷತೆಯಲ್ಲಿ, ಇನ್ನೊಂದು KR Srinivas Iyengar ಅವರ ಅಧ್ಯಕ್ಷತೆಯಲ್ಲಿ. ಮೂರನೇದು the Mysore Local Board and Village Panchayat Regulation Act 1918. ಈ ಮೂರು ಸಮಿತಿಗಳು ಕೂಡ, ಮೂರು ಆ್ಯಕ್ಟ್ಗಳು ಕೂಡ ನಮಗೆ ತುಂಬ ಇಂಪಾರ್ಟೆಂಟ್. ಮೊದಲ act the Mysuru Local Board Regulation Act 1902. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ದೇಶಾದ್ಯಂತ ಮುಕ್ತವಾದ ಆಡಳಿತ ವ್ಯವಸ್ಥೆ ಜಾರಿ ತರುವಂತೆ ಬ್ರಿಟಿಷರನ್ನ ಒತ್ತಾಯಪಡಿಸುತ್ತೆ. ಇದರ ಜೊತೆಗೆ ಅಂದಿನ ವೈಸ್ರಾಯ್ ಆದಂತಹ ಲಾರ್ಡ್ ರಿಪ್ಪನ್ ಕೂಡ ಸ್ಥಳೀಯ ಆಡಳಿತ ವ್ಯವಸ್ಥೆಯಲ್ಲಿ ಬದಲಾವಣೆಯನ್ನು ತರಲು ಆರಂಭ ಮಾಡ್ತಾನೆ. ಈಗ ತುಂಬ ಜನ ಯಾವ ಥರ ಥಿಂಕ್ ಮಾಡ್ತೀರಾ ಅಂದರೆ, ಸರ್ ಇಲ್ಲಿ 1902 ಇದೆ, ನೀವು ಲಾರ್ಡ್ ರಿಪ್ಪನ್ ಬಗ್ಗೆ ಹೇಳ್ತೀರಾ ಅಂತ ಥಿಂಕ್ ಮಾಡ್ತಾರೆ. ಇದು ಡೇಟ್ ಅಷ್ಟೇ, ಇದು ಯಾವುದ್ರದ್ದು ಅಂತ. ನಾನು ಹೇಳ್ತಿರೋದು ಪ್ರೋಸೆಸ್ ಹೆಂಗೆ ಬಂತು, ಈ ಆ್ಯಕ್ಟ್ ಆಗೋದಕ್ಕೆ ಏನೇನು ಪ್ರೋಸೆಸ್ ಆಯಿತು ಅಂತ ನಾನು ಹೇಳ್ತಿರೋದಿಲ್ಲಿ. ಇದರ ಫಲವಾಗಿ ಅಂದರೆ ಲಾರ್ಡ್ ರಿಪ್ಪನ್ ಕೂಡ ಆ ಟೈಮಲ್ಲಿದ್ದರು ಆ್ಯಂಡ್ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಕೂಡ ಬ್ರಿಟಿಷವ್ರಿಗೆ ಕೇಳ್ತು, ಭಾರತದಲ್ಲಿ ಮುಕ್ತವಾದಂತಹ ಆಡಳಿತ ವ್ಯವಸ್ಥೆಯನ್ನು ಜಾರಿಗೆ ತನ್ನಿ ಅಂತ. ಇದರ ಫಲವಾಗಿ ಮೈಸೂರು ಸಂಸ್ಥಾನದಲ್ಲಿ 1903 ಅಕ್ಟೋಬರ್ನಲ್ಲಿ ಈ ಕಾಯ್ದೆ ರಾಜ್ಯಪತ್ರದಲ್ಲಿ ಪ್ರಕಟ ಆಗುತ್ತೆ. ಈ ಕಾಯ್ದೆಯಲ್ಲಿ ಹೆಸರಲ್ಲಿ 1902 ಅಂತ ಇದೆ, ಬಟ್ ಈ ಕಾಯ್ದೆ ರಾಜ್ಯಪತ್ರದಲ್ಲಿ ಪ್ರಕಟ ಆಗಿದ್ದು ಯಾವಾಗ ಅಂದರೆ 1903 ಅಕ್ಟೋಬರ್ನಲ್ಲಿ. ಆ ಟೈಮ್ನಲ್ಲಿ ಮೈಸೂರಿನ ದಿವಾನರಾಗಿದ್ದವರು ಸಿ ರಂಗಾಚಾರ್ಲು. ಈ ಕಾಯ್ದೆ ಅನ್ವಯ ಮೈಸೂರಿನಲ್ಲಿ ಮೂರು ಹಂತದ ಆಡಳಿತ ವಿಕೇಂದ್ರೀಕರಣ ವ್ಯವಸ್ಥೆ ಜಾರಿಗೆ ಬರುತ್ತೆ. ಯಾವ ಕಾಯ್ದೆ ಅನ್ವಯ? The Mysore Local Board Regulation Act 1902. ಇದರ ಅನ್ವಯ ಮೂರು ಹಂತದ ಆಡಳಿತ ವ್ಯವಸ್ಥೆ ಜಾರಿಗೆ ಬರುತ್ತೆ. ಜಿಲ್ಲಾ ಮಂಡಳಿ, ತಾಲೂಕು ಮಂಡಳಿ, ಪಂಚಾಯಿತಿ ಸಂಘಟನೆ. ಈ ಹೆಸರನ್ನ ಕ್ಲೀನಾಗಿ ನೋಡ್ಕೊಳ್ಳಿ. ಗ್ರಾಮ ಪಂಚಾಯಿತಿ ಅಂತ ನೀವು ಸುಮ್ಮನೆ ಬರೆಯೋ ಟಿಕ್ ಹಾಕೋದಿಲ್ಲ. ಪಂಚಾಯಿತಿ ಸಂಘಟನೆ. ಜಿಲ್ಲಾ ಮಂಡಳಿಯಲ್ಲಿ ಗರಿಷ್ಠ 25 ಜನ ಮೆಂಬರ್ಸ್ ಇರ್ಬೋದಾಗಿತ್ತು. ತಾಲೂಕು ಮಂಡಳಿಯಲ್ಲಿ ಗರಿಷ್ಠ 12 ಜನ, ಪಂಚಾಯತ್ ಸಂಘಟನೆಯಲ್ಲಿ 12 ಜನ, ಅಂದರೆ 6ರಿಂದ 12 ಅಂತ ಮಾಡ್ಕೊಳ್ಳಿ. ಕನಿಷ್ಠ 6, ಗರಿಷ್ಠ 12 ಜನ ಇರ್ಬೋದಾಗಿತ್ತು. ಪ್ರಶ್ನೆ ಯಾವ ರೀತಿ ಬರ್ಬೋದು? The Mysore Local Board Regulation Act 1902 ಇದರ ಅನ್ವಯ ಎಷ್ಟು ಹಂತದ ಆಡಳಿತ ವ್ಯವಸ್ಥೆ ಮೈಸೂರಿನಲ್ಲಿ ಜಾರಿ ಆಯಿತು ಅಂದರೆ ಮೂರು ಹಂತದ ಆಡಳಿತ ವ್ಯವಸ್ಥೆ. ಯಾವ್ಯಾವುದು? ಜಿಲ್ಲಾ ಮಂಡಳಿ, ತಾಲೂಕು ಮಂಡಳಿ, ಪಂಚಾಯಿತಿ ಸಂಘಟನೆ. ಇಲ್ಲಿ ನಾವು ಗ್ರಾಮ ಪಂಚಾಯಿತಿ ಅಂತ ಮಿಸ್ ಮಾಡ್ಕೊಬಿಡ್ತೀವಿ. ಪಂಚಾಯಿತಿ ಸಂಘಟನೆ 1902ರ ಮೈಸೂರು ಆ್ಯಕ್ಟ್ ಅಂದರೆ ನಿಮಗೆ ಪಂಚಾಯಿತಿ ಸಂಘಟನೆ ನೆನಪಾಗಬೇಕು. ಜಿಲ್ಲಾ ಮಂಡಳಿ ಎಷ್ಟು ಜನ ಮೆಂಬರ್ಸ್ ಇರ್ತಿದ್ರು? 25 ಜನ. ತಾಲೂಕು ಮಂಡಳಿಲಿ 12 ಜನ, ಪಂಚಾಯತ್ ಸಂಘಟನೆಯಲ್ಲಿ 12 ಜನ. ಎರಡನೇದು ಲೋಕಲ್ ಸೆಲ್ಫ್ ಗೌರ್ನಮೆಂಟ್ ಕಮಿಟಿ 1914. ಡೇಟ್ ನೆನ್ಪಿಟ್ಕೊಳ್ಳಿ, 1902 ಮೈಸೂರು ರೆಗ್ಯುಲೇಷನ್ ಆ್ಯಕ್ಟ್, 1914 ಲೋಕಲ್ ಸೆಲ್ಫ್ ಗೌರ್ನಮೆಂಟ್ committee. ಇದರಲ್ಲಿ ಇಬ್ಬರ ಅಧ್ಯಕ್ಷತೆಯಲ್ಲಿ ಕಮಿಟಿಗಳು ನೇಮಕ ಆಗ್ತವೆ. ಕಾಂತರಾಜ್ ಅರಸು ಅವರ ಅಧ್ಯಕ್ಷತೆಯಲ್ಲಿ ಮತ್ತು KR Srinivas Iyengar ಅವರ ಅಧ್ಯಕ್ಷತೆಯಲ್ಲಿ. ಇವು 1914ರಲ್ಲಿ ಮೈಸೂರು ಸಂಸ್ಥಾನದಲ್ಲಿ ನೇಮಕಗೊಂಡಂತಹ ಎರಡು ಪ್ರಮುಖ ಸಮಿತಿಗಳು. Kantharaj Urs committee, KR Srinivas committee. Committee ಅಂದರೂ ಒಂದೇ, ಸಮಿತಿ ಅಂದರೂ ಒಂದೇ. ಇದು ಯಾವ ಅಂಡ್ರಲ್ಲಿ ಬರುತ್ತೆ? ಲೋಕಲ್ ಸೆಲ್ಫ್ ಗೌರ್ನಮೆಂಟ್ ಕಮಿಟಿ ಅಂಡ್ರಲ್ಲಿ ಬರುತ್ತೆ. ಲೋಕಲ್ ಸೆಲ್ಫ್ ಗೌರ್ನಮೆಂಟ್ ಕಮಿಟಿ ಇಬ್ಬರ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನು ರಚನೆ ಮಾಡುತ್ತೆ. ಅದರಲ್ಲಿ ಮೊದಲನೇದು ಕಾಂತರಾಜ್ ಅರಸ್ ಅವರ ಅಧ್ಯಕ್ಷತೆಯ ಕಮಿಟಿ. ಕಾಂತರಾಜ್ ಅರಸ್ ಅವರ ಅಧ್ಯಕ್ಷತೆಯಲ್ಲಿ 1914 ಫೆಬ್ರವರಿ ತಿಂಗಳಿನಲ್ಲಿ ಲೋಕಲ್ ಸೆಲ್ಫ್ ಗೌರ್ನಮೆಂಟ್ ಕಮಿಟಿ ರಚಿಸಲಾಗುತ್ತೆ. ಲೋಕಲ್ ಸೆಲ್ಫ್ ಗೌರ್ನಮೆಂಟ್ ಕಮಿಟಿ ಅಂತ ಒಂದೇ ಇರೋದು, ಅದರಲ್ಲಿ ಇಬ್ಬರ ಅಧ್ಯಕ್ಷತೆಯಲ್ಲಿ ಸಬ್ ಕಮಿಟಿಯನ್ನು ನೇಮಕ ಮಾಡಿರ್ತಾರೆ. ಅದರಲ್ಲಿ ಒಂದು ಕಾಂತರಾಜ್ ಅರಸ್ ಅಧ್ಯಕ್ಷತೆ, ಇನ್ನೊಂದು ಶ್ರೀನಿವಾಸ್ ಅಯ್ಯಂಗಾರ್ ಅಧ್ಯಕ್ಷತೆ. ಹಾಗಾದರೆ ಕಾಂತರಾಜ್ ಅರಸ್ ಅಧ್ಯಕ್ಷತೆಯ ಕಮಿಟಿ ಕೊಟ್ಟಂತಹ ಹೊಣೆ ಯಾವುದು ಅಂದರೆ ಸ್ಥಳೀಯ ಆಡಳಿತ ಸಂಸ್ಥೆಗಳ ರಚನೆ ಮತ್ತು ಪ್ರಕಾರಗಳ ಕುರಿತು. ಮತ್ತೊಮ್ಮೆ ನೋಡಿ, ರಚನೆ ಮತ್ತು ಪ್ರಕಾರಗಳ ಕುರಿತು ಸುಧಾರಣೆ ತರುವ ಸಲುವಾಗಿ ವರದಿಯನ್ನು ನೀಡುವಂತಹ ಹೊಣೆಯನ್ನು ಈ ಸಮಿತಿಗೆ ನೀಡಲಾಗಿರುತ್ತೆ. ಸೊ ಇನ್ನೊಮ್ಮೆ ನೋಡಿ, ಲೋಕಲ್ ಸೆಲ್ಫ್ ಗೌರ್ನಮೆಂಟ್ ಕಮಿಟಿ, ಇದರ ಅಂಡ್ರಲ್ಲಿ ಎರಡು ಸಬ್ ಕಮಿಟಿ ಬರುತ್ತೆ. ಒಂದು ಕಾಂತರಾಜ್ ಅರಸ್ ಕಮಿಟಿ, ಇನ್ನೊಂದು ಶ್ರೀನಿವಾಸ್ ಅಯ್ಯಂಗಾರ್ ಕಮಿಟಿ. ಕಾಂತರಾಜ್ ಅರಸ್ ಕಮಿಟಿ 1914 ಫೆಬ್ರವರಿ ತಿಂಗಳಿನಲ್ಲಿ ರಚನೆ ಆಗುತ್ತೆ. ಇದರ ಹೊಣೆ ಏನಾಗಿರುತ್ತೆ? ಸ್ಥಳೀಯ ಆಡಳಿತ ಸಂಸ್ಥೆಗಳಲ್ಲಿ ರಚನೆ, ಅವುಗಳ ರಚನೆ ಮತ್ತು ಪ್ರಕಾರ್ಯ ಇದರ ಕುರಿತು ಸುಧಾರಣೆ ತರೋದಕ್ಕೆ ವರದಿ ನೀಡಿ ಅಂತ ಈ ಸಮಿತಿಯನ್ನು ರಚನೆ ಮಾಡಿರ್ತಾರೆ. KR Srinivas Iyengar ಅಧ್ಯಕ್ಷತೆಯ ಕಮಿಟಿ. ಸೊ ಕಾಂತರಾಜ್ ಅರಸು ಅವರ ಅಧ್ಯಕ್ಷತೆಯ ಸಮಿತಿ ನೋಡಿದ್ವಿ, ಇವಾಗ KR Srinivas Iyengar. ಇದು ಯಾವಾಗ ನೇಮಕ ಆಗುತ್ತೆ ಅಂದರೆ 1914 ಮೇ ತಿಂಗಳಿನಲ್ಲಿ. ಕಾಂತರಾಜ್ ಅರಸು ಸಮಿತಿ ಫೆಬ್ರವರಿ ತಿಂಗಳಿನಲ್ಲಿ. ಈ ಸಮಿತಿಯನ್ನು ಏನಕ್ಕೆ ನೇಮಕ ಮಾಡಿರ್ತಾರೆ, ಇದರ ಹೊಣೆ ಏನು ಅಂದರೆ ಸ್ಥಳೀಯ ಆಡಳಿತ ಸಂಸ್ಥೆಗಳ ಹಣಕಾಸು ಸಂಗ್ರಹಣೆಯಲ್ಲಿ ಸುಧಾರಣೆ ತರೋದಕ್ಕೆ ವರದಿಯನ್ನು ನೀಡಿ ಅಂತ ಈ ಸಮಿತಿಯನ್ನು ನೇಮಕ ಮಾಡಿರ್ತಾರೆ. ಅದೇ ಕಾಂತರಾಜ್ ಅರಸು ಸಮಿತಿ ಸ್ಥಳೀಯ ಆಡಳಿತದ ರಚನೆ ಮತ್ತು ಪ್ರಕಾರಗಳ ಬಗ್ಗೆ ವರದಿ ನೀಡಿ ಅಂತ ನೇಮಕ ಮಾಡಿದಂತಹ ಸಮಿತಿ ಅದು. ಶ್ರೀನಿವಾಸ ಅಯ್ಯಂಗಾರ್ ಸಮಿತಿ ಹಣಕಾಸು ಸಂಗ್ರಹಣೆಗೆ ಸಂಬಂಧಪಟ್ಟಿದ್ದು. ಈ ಎರಡು ಸಮಿತಿಗಳು ನೀಡಿದ ಶಿಫಾರಸನ್ನು ಮುಂದೆ ಸ್ಥಳೀಯ ಆಡಳಿತ ಸಂಸ್ಥೆಗಳ ಸಬಲೀಕರಣಕ್ಕೆ ನಾಂದಿಯಾಗುತ್ತೆ. ಅಂದರೆ ಇವುಗಳ ಪಾತ್ರ ತುಂಬ ದೊಡ್ಡದಾಗಿದೆ ಅಂತ. ಇದು ನೋಡಿ, ತುಂಬ ಮೇನ್ ಪಾಯಿಂಟ್ ಇದು. ಈ ಸಮಿತಿಗಳು ನೀಡಿದ ಶಿಫಾರಸುಗಳನ್ನು ಚರ್ಚೆ ಮಾಡೋದಕ್ಕೆ 1915 ಜೂನ್ ತಿಂಗಳಲ್ಲಿ, ಇದನ್ನು ಕ್ಲೀನಾಗಿ ನೋಡ್ಕೊಳ್ಳಿ, 1915 ಜೂನ್ ತಿಂಗಳಲ್ಲಿ ಮೈಸೂರಿನಲ್ಲಿ ರಾಷ್ಟ್ರಮಟ್ಟದ ಸಮ್ಮೇಳನವನ್ನು ಆಯೋಜನೆ ಮಾಡ್ತಾರೆ. ಇದರ ಅಧ್ಯಕ್ಷತೆ ದಿವಾನ್ ಪುಟ್ಟಣ್ಣ ಚೆಟ್ಟಿ ಅಂತ. ಇನ್ನೊಂದ್ಸಲ ಹೇಳ್ತೀನಿ, ಕಾಂತರಾಜ್ ಅರಸು ಅಧ್ಯಕ್ಷತೆಯ ಸಮಿತಿ ಮತ್ತು ಶ್ರೀನಿವಾಸ್ ಅಯ್ಯಂಗಾರ್ ಅಧ್ಯಕ್ಷತೆಯ ಸಮಿತಿ ಶಿಫಾರಸನ್ನು ಕೊಡ್ತವೆ. ಈ ಸಮಿತಿ ನೀಡಿದಂಥ ಶಿಫಾರಸುಗಳನ್ನು ಚರ್ಚೆ ಮಾಡೋದಕ್ಕೆ 1915 ಜೂನ್ ತಿಂಗಳಲ್ಲಿ ಮೈಸೂರಿನಲ್ಲಿ ರಾಷ್ಟ್ರ ಮಟ್ಟದ ಸಮ್ಮೇಳನ ಇರುತ್ತೆ. ಇದರ ಅಧ್ಯಕ್ಷತೆ ಯಾರು ವಹಿಸಿರ್ತಾರೆ? ದಿವಾನ್ ಪುಟ್ಟಣ್ಣ ಚೆಟ್ಟಿ. ಇದರಲ್ಲಿ ಪ್ರಶ್ನೆ ಬರುವಂತಹ ಚಾನ್ಸಸ್ ತುಂಬ ಇದೆ. ಬ್ರಿಟನ್ ಸರ್ಕಾರ 1916ರ ನವೆಂಬರ್ ತಿಂಗಳಲ್ಲಿ ಹೊರಡಿಸಿದ ಆದೇಶದಲ್ಲಿ ಆ ಎರಡು ಸಮಿತಿಗಳು ಕೊಟ್ಟಂತಹ ಶಿಫಾರಸ್ನ ಬಳಕೆ ಮಾಡಿಕೊಂಡಿತ್ತು, ಅದನ್ನ ಒಳಗೊಂಡಿತ್ತು ಅಂತ. ಈ ಆದೇಶದಂತೆ ಇದು one of the major change ನಮ್ಮ ಪಂಚಾಯತ್ ರಾಜಲ್ಲಿ, ನಮ್ಮ ಕರ್ನಾಟಕದ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ. ಈ ಆದೇಶದಂತೆ ಗ್ರಾಮ ಮಟ್ಟದಲ್ಲಿ ಪಂಚಾಯಿತಿ ಸಂಘಟನೆ ಬದಲಿಗೆ ವಿಲೇಜ್ ಪಂಚಾಯಿತಿಗಳನ್ನು ಸ್ಥಾಪನೆ ಮಾಡ್ತಾರೆ. ಪಂಚಾಯಿತಿ ಸಂಘಟನೆ ಬದಲಿಗೆ ವಿಲೇಜ್ ಪಂಚಾಯಿತಿಗಳನ್ನು ಸ್ಥಾಪಿಸುವುದು ಮತ್ತು ವಿಲೇಜ್ ಪಂಚಾಯಿತಿಗಳಿಗೆ ಅಧ್ಯಕ್ಷರನ್ನು ಚುನಾವಣೆ ಮೂಲಕ ಆಯ್ಕೆ ಮಾಡುವಂತಹ ತೀರ್ಮಾನವನ್ನು ಕೈಗೊಳ್ತಾರೆ. ಮೋಸ್ಟ್ ಇಂಪಾರ್ಟೆಂಟ್ ಇದು, ಇನ್ನೊಮ್ಮೆ ನೀವೇ ನೋಡ್ಕೊಳ್ಳಿ. ಈ ಪ್ರಯತ್ನಗಳಿಂದ, ಅಂದರೆ ಈ ಎರಡು ಸಮಿತಿ ಕೊಟ್ಟಂತಹ ಶಿಫಾರಸಿನ ಅನ್ವಯ ಪಂಚಾಯಿತಿ ಸಂಘಟನೆ ಬದಲಿಗೆ ವಿಲೇಜ್ ಪಂಚಾಯಿತಿ ಬರುತ್ತೆ, ವಿಲೇಜ್ ಪಂಚಾಯಿತಿಯ ಅಧ್ಯಕ್ಷರನ್ನು ಚುನಾವಣೆ ಮೂಲಕ ಆಯ್ಕೆ ಮಾಡಬೇಕು ಅಂತ ಕೂಡ ಬರುತ್ತೆ. ಈ ಪ್ರಯತ್ನಗಳಿಂದ the Mysore Local Board and Village Panchayat Regulation Act 1918 ಜಾರಿಗೆ ಬರುತ್ತೆ. ಇವಾಗ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. The Mysore Local Board and Village Panchayat Act 1918, ಈ ನೂತನ ಕಾಯ್ದೆ 1919ರಲ್ಲಿ ಅನುಷ್ಠಾನಕ್ಕೆ ಬರುತ್ತೆ. ಈ ಕಾಯ್ದೆಯಿಂದ ಚುನಾವಣೆ ಮೂಲಕ ಆಯ್ಕೆಯಾಗುವ ಜನಪ್ರತಿನಿಧಿಗಳನ್ನು ಸೇರಿಸಿಕೊಳ್ಳುವಂತಹ ಪದ್ಧತಿ ಜಾರಿಯಾಗುತ್ತೆ. ಈ ಹಿಂದೆ ಏನಾಗಿತ್ತು ಅಂದರೆ ಕೇವಲ ನಾಮನಿರ್ದೇಶನ ಮತ್ತು ಸರ್ಕಾರದ ಅಧಿಕಾರಿಗಳು ಮಾತ್ರ ಆಡಳಿತ ವ್ಯವಸ್ಥೆಯಲ್ಲಿ ಭಾಗವಹಿಸ್ತಿದ್ರು. ಈ ಕಾಯ್ದೆಯ ನಂತರ ಚುನಾವಣೆ ಮೂಲಕ ಜನಪ್ರತಿನಿಧಿಗಳನ್ನು ಸೇರಿಸಿಕೊಳ್ಳುವಂತಹ ಪದ್ಧತಿ ಸ್ಟಾರ್ಟ್ ಆಗುತ್ತೆ. ಈ ಕಾಯ್ದೆಯಿಂದ ಅಧಿಕಾರ ವಿಕೇಂದ್ರೀಕರಣ, ವಿವಿಧ ಹಂತಗಳಿಗೆ ಕಾರ್ಯಕ್ರಮಗಳ ಹಂಚಿಕೆ, ಸಂಪನ್ಮೂಲ ಪದ್ಧತಿಯಲ್ಲಿ ಕೂಡ ಅನೇಕ ಸುಧಾರಣೆಗಳು ಆರಂಭ ಆಗ್ತವೆ. ಅಂದರೆ ಒರಿಜಿನಲ್ ಆಗಿ ಅಧಿಕಾರ ವಿಕೇಂದ್ರೀಕರಣ, ಒಂದು ಅಧಿಕಾರವನ್ನು ವಿವಿಧ ಹಂತಕ್ಕೆ ಟ್ರಾನ್ಸ್ಫರ್ ಮಾಡೋದು ಈ ಕಾಯ್ದೆಯ ನಂತರ ಜಾರಿಯಾಗುತ್ತೆ. ಈ ಕಾಯ್ದೆಯ ಮೂಲಕ ಜಿಲ್ಲಾ ವ್ಯಾಪ್ತಿಯಲ್ಲಿ 3 ಹಂತಗಳ ಆಡಳಿತ ವ್ಯವಸ್ಥೆ ಜಾರಿಗೆ ಬರುತ್ತೆ. ಒಂದು ಜಿಲ್ಲೆಯಲ್ಲಿ 3 ಹಂತದ ಆಡಳಿತ ವ್ಯವಸ್ಥೆ ಯಾವ್ಯಾವುದು? ಜಿಲ್ಲಾ ಮಂಡಳಿ, ತಾಲೂಕ್ ಬೋರ್ಡ್, ವಿಲೇಜ್ ಪಂಚಾಯತ್. ಪಂಚಾಯತಿ ಸಂಘಟನೆ ಇತ್ತಲ್ಲ, ಅದರ ಬದಲಿಗೆ ವಿಲೇಜ್ ಪಂಚಾಯತಿ ಜಾರಿಯಾಗುತ್ತೆ. ಈ ವ್ಯವಸ್ಥೆಯಲ್ಲಿ ಜಿಲ್ಲಾ ಮಂಡಳಿಗೆ 1/3 ಮತ್ತು ತಾಲೂಕು ಪಂಚಾಯತಿಗೆ 1/2 ಸದಸ್ಯರ ಆಯ್ಕೆ ಚುನಾವಣೆ ಮೂಲಕ ನಡೆಯುತ್ತಿತ್ತು. ಜಿಲ್ಲಾ ಮಂಡಳಿ 1/3, ತಾಲೂಕು ಪಂಚಾಯತಿ 1/2.
ಜಿಲ್ಲಾ ಮಂಡಳಿಗೆ ಸಂಪನ್ಮೂಲ ಸಂಗ್ರಹಕ್ಕೆ ಹಲವು ರೀತಿಯ ಕರಗಳನ್ನು ವಿಧಿಸುವಂತಹ ಅಧಿಕಾರವನ್ನು ನೀಡಲಾಗಿತ್ತು. ಅಂದರೆ ನೀವು ಟ್ಯಾಕ್ಸನ್ನು ಕಲೆಕ್ಟ್ ಮಾಡ್ಬೋದು, ಟ್ಯಾಕ್ಸ್ನ ಕಲೆಕ್ಟ್ ಮಾಡಿ ನಿಮ್ಮ ಖಜಾನೆ ತುಂಬಿಸ್ಕೋಬೋದು, ಅದರಿಂದ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ಬೋದು ಅಂತ ಅಧಿಕಾರವನ್ನು ನೀಡಲಾಯಿತು. ಲೋಕಲ್ ಫಂಡ್ನಿಂದ ಹೆಚ್ಚಿನ ಹಣಕಾಸನ್ನು ಒದಗಿಸುವಂಥ ವ್ಯವಸ್ಥೆ ಜಾರಿಯಾಗತ್ತೆ. ವಿಲೇಜ್ ಪಂಚಾಯಿತಿ ಬಂದ ಮೇಲೆ ಆದಂತಹ ಸುಧಾರಣೆಗಳು ಏನು ಇದನ್ನು ನೋಡೋಣ. ವಿಲೇಜ್ ಪಂಚಾಯಿತಿಗಿಂತ ಮುಂಚೆ ಯಾವುದಿತ್ತು? ಪಂಚಾಯಿತಿ ಸಂಘಟನೆ ಇತ್ತು ಕೆಳಗಿನ ಘಟಕವಾಗಿ. ಮುಂಚೆ ಮೈಸೂರಿನಲ್ಲಿ 3 ಹಂತದ ಆಡಳಿತ ವ್ಯವಸ್ಥೆ ಇತ್ತು. ಯಾವ್ಯಾವುದು? ಜಿಲ್ಲಾ ಮಂಡಳಿ, ತಾಲೂಕು ಬೋರ್ಡ್ ಅಥವಾ ತಾಲೂಕು ಪಂಚಾಯಿತಿ ಆ್ಯಂಡ್ ಪಂಚಾಯಿತಿ ಸಂಘಟನೆ. ಪಂಚಾಯಿತಿ ಸಂಘಟನೆ ಬದಲಿಗೆ ವಿಲೇಜ್ ಪಂಚಾಯಿತಿಯನ್ನು ಪರಿಚಯ ಮಾಡ್ತಾರೆ. ಹಾಗಾದರೆ ವಿಲೇಜ್ ಪಂಚಾಯಿತಿ ಬಂದ ಮೇಲೆ ಆದಂತಹ ಬದಲಾವಣೆಗಳು ಏನು ಅಂದರೆ, ಗರಿಷ್ಠ 12 ಜನ ಮೆಂಬರ್ಸ್ ಇರ್ಬೋದಾಗಿತ್ತು. ಆ 12 ಜನರಲ್ಲಿ ಅರ್ಧದಷ್ಟು ಜನ ಎಲೆಕ್ಟೆಡ್ ಅಂದರೆ ಚುನಾಯಿತ ಮೆಂಬರ್ಸ್ ಇರಬೇಕಾಗಿರುತ್ತೆ. ಊರಿನ ಪಟೇಲರನ್ನು ಸರ್ಕಾರದ ಪ್ರತಿನಿಧಿಯಾಗಿ ನಾಮನಿರ್ದೇಶನ ಮಾಡುವುದು. ಊರಲ್ಲಿ ಪಟೇಲರಿರ್ತಾರಲ್ಲ, ಈ ವಿಲೇಜ್ ಪಂಚಾಯಿತಿ ಬಂದ ಮೇಲೆ ಅವರನ್ನು ಸರ್ಕಾರದ ಪ್ರತಿನಿಧಿಯಾಗಿ ನಾಮನಿರ್ದೇಶನ ಮಾಡಬೇಕು ಅಂತ ಬರುತ್ತೆ. ಪಂಚಾಯಿತಿ ಸದಸ್ಯರು ತಮ್ಮ ಪೈಕಿ ಒಬ್ಬರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಬೇಕು ಅಂತ ಇರುತ್ತೆ. ಮನೆ ಕಂದಾಯ ಹಾಗೂ ಖಾಲಿ ನಿವೇಶನಗಳ ಮೇಲೆ ಕರ ನಿರ್ಧರಿಸುವ ಮತ್ತು ವಸೂಲಿ ಮಾಡುವ ಅಧಿಕಾರ ವಿಲೇಜ್ ಪಂಚಾಯಿತಿಗೆ ಬರುತ್ತೆ. ಸೊ ಗೈಸ್, ಇಲ್ಲಿಗೆ ಪಂಚಾಯತ್ ರಾಜ್ ಇತಿಹಾಸ ಮುಕ್ತಾಯ ಆಗುತ್ತೆ. ಪೇಪರ್ 2 100 ಪ್ರಶ್ನೆಗಳ ಪತ್ರಿಕೆಯಲ್ಲಿ 3 ಪಾರ್ಟಾಗಿ ಡಿವೈಡ್ ಮಾಡಿದ್ವಿ. ಒಂದು ಪಂಚಾಯತ್ ರಾಜ್ ಇತಿಹಾಸ, ಇನ್ನೊಂದು ಪಂಚಾಯತ್ ರಾಜ್ ಕಾಯ್ದೆ ಆ್ಯಂಡ್ RDPR programmes. ಇವತ್ತಿಗೆ ನಾವು ಪಂಚಾಯತ್ ರಾಜ್ ಇತಿಹಾಸವನ್ನು ಕವರ್ ಮಾಡಿದ್ದೀವಿ. ನಾವಿಲ್ಲಿಂದ ಎಕ್ಸ್ಪೆಕ್ಟ್ ಮಾಡ್ತಿರುವಂತಹ ಪ್ರಶ್ನೆಗಳು 10ರಿಂದ 12 ಪ್ರಶ್ನೆಗಳು ಕೇಳ್ಬೋದು ಅಂತ. ಹಾಗಾದರೆ ಇಷ್ಟೇನಾ ಸರ್ ಪಂಚಾಯತ್ ರಾಜ್ ಇತಿಹಾಸ ಅಂದರೆ ಇಷ್ಟೇನಾ? ನೋಡಿ, ಇನ್ನೂ ಎಕ್ಸಾಮ್ ತುಂಬ ದಿನ ಇದೆ. ಇದು ಈ 100 ವೀಡಿಯೋಗಳ ಸರಣಿ ಫೌಂಡೇಶನ್ ಕೋರ್ಸ್ ಅಷ್ಟೇ. ಇದು ಪರೀಕ್ಷೆಯ ಹಿಂದಿನ ದಿನದವರೆಗೂ ಕೂಡ ಕ್ಲಾಸ್ ಇರುತ್ತೆ. ಒಂದು step by step, step by step ಹೋಗೋಣ. ಇವಾಗ ಮಾಡ್ತಿರೋದು ಫೌಂಡೇಶನ್. ನಿಮಗೆ ಪ್ರತಿಯೊಂದು ಕಾನ್ಸೆಪ್ಟು ಅರ್ಥ ಆಗಬೇಕು ಈ ಸೀರೀಸಲ್ಲಿ. ಆಮೇಲೆ ಬೇಕಾದ್ರೆ ಅದಕ್ಕೆ ಆ್ಯಡ್ ಅಪ್ ಮಾಡ್ಕೊಂಡು ಹೋಗೋಣ. ಇಲ್ಲಿಗೆ ಪಂಚಾಯತ್ ರಾಜ್ ಇತಿಹಾಸ ಮುಕ್ತಾಯ. ನಾಳೆಯಿಂದ ಅಥವಾ ನೆಕ್ಸ್ಟಿಂದ ಯಾವುದು ಅಂದರೆ ನಾವು ಕಾಯ್ದೆಗೆ ಹೋಗ್ತೀವಿ. ಅದಕ್ಕಿಂತ ಮುಂಚೆ ಪಂಚಾಯತ್ ರಾಜ್ ಇತಿಹಾಸದ ಒಂದು ಪ್ರಮುಖ 25 MCQಗಳ ವಿಡಿಯೋ ಬರುತ್ತೆ. ಅದಾದಮೇಲೆ ಡೈರೆಕ್ಟ್ ಕಾಯ್ದೆಗೆ ಹೋಗೋಣ. ಪ್ರಕರಣ 1ರಿಂದ ಪ್ರಕರಣ 321. Thank you so much.